Hello future engineers, welcome to the new video. Second extended round schedule release ಮಾಡಿದ್ದಾರೆ. ಗುಡ್ ನ್ಯೂಸ್ ಏನೇ ಅಂದರೆ, ನೀವು ಆಪ್ಷನ್ ಎಂಟ್ರಿಯಲ್ಲಿ ಹೊಸ ಫ್ರೆಶ್ ಆಪ್ಷನ್ಸ್ ಎಂಟ್ರಿ ಮಾಡಬಹುದು. ಸೊ ಇದೆಲ್ಲರಿಗೂ ಖುಷಿ ಕೊಡೋ ಸಂಗತಿ. ಸೊ ಯಾರ್ಯಾರಿಗೆ ಯಾವ್ಯಾವ ಕಾಲೇಜ್ ಬೇಕು, ಅದನ್ನು ಯಾವ್ಯಾವ ಪ್ರಯಾರಿಟಿ ಆರ್ಡರ್ಲಿ ಆ್ಯಡ್ ಮಾಡಬಹುದು, ಡಿಲೀಟ್ ಮಾಡ್ಬೋದು, ರಿಅರೇಂಜ್ ಮಾಡ್ಬೋದು, ಎಲ್ಲ ಆಪ್ಷನ್ಸು ಕೊಟ್ಟಿದ್ದಾರೆ. ಹಾಗಾಗಿ ಈಗ ನಿಮಗೆ ಸ್ವಲ್ಪ ರಿಯಾಲಿಟಿ ಗೊತ್ತಾಗಿರತ್ತೆ. ಈಗ ಸ್ವಲ್ಪ ಗ್ರೌಂಡ್ ಲೆವೆಲ್ಗೆ ಬಂದಿರ್ತೀರಾ. ಸೊ ನಿಮ್ಮ ರ್ಯಾಂಕ್ಗೆ ಯಾವ ಕಾಲೇಜ್ ಸೂಟಬಲ್ಲು, ಯಾವ ಬ್ರ್ಯಾಂಚ್ ಸೂಟಬಲ್ಲು, ಇಲ್ಲ ನನಗೆ ಇದ್ದ ಇದೇ ಬ್ರಾಂಚ್ ಬೇಕು ಅಂತ ಯಾವುದೋ ಒಂದು ಪರ್ಟಿಕ್ಯುಲರ್ ಬ್ರಾಂಚ್ ಹಿಂದೆ ಹೋದರೆ ಯಾವ ಕಾಲೇಜ್ಗೆ ಹೋಗ್ತೀರಾ ನೀವು, ಇಲ್ಲ ಇಂಥದೇ ಪರ್ಟಿಕ್ಯುಲರ್ ಕಾಲೇಜು ಅಂತಿದ್ರೆ ನನಗೆ ಯಾವ ನಿಮಗೆ ಯಾವ ಬ್ರಾಂಚ್ ಸಿಗ್ಬಹುದು ಅನ್ನೋದು ಸೊ ಒಂದು ರಫ್ ಐಡಿಯಾ ಸಿಕ್ಕಿರುತ್ತೆ. I have considered round two allotment, second round allotment, and I have considered some of the colleges where C E T rank is above one lakh. One lakh ಮೇಲೆ ಇದ್ರೂ ಸೆಕೆಂಡ್ ರೌಂಡಲ್ಲಿ ಕೆಲವು ಬ್ರಾಂಚಸ್ಗೆ ಕೆಲವು ಕಾಲೇಜಲ್ಲಿ ಸೀಟ್ ಸಿಕ್ಕಿರುತ್ತೆ. ಹಾಗಾಗಿ ಒಂದಷ್ಟು ಸ್ಯಾಂಪಲ್ಸು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮೈಸೂರು S J C, my most favourite college. ಮೈಸೂರೇ ನನ್ನ ಫೇವರೇಟು, ನನಗೆಲ್ಲ ತುಂಬ ಜನಕ್ಕೂ ಸಾಂಸ್ಕೃತಿಕ ನಗರಿ. ಅಲ್ಲಿ ಟಾಪ್ ಮೋಸ್ಟ್ ಕಾಲೇಜ್ ಅಂದರೆ ಶ್ರೀ ಜಯಚಾಮರಾಜೇಂದ್ರ ಕಾಲೇಜ್ ಆಫ್ ಇಂಜಿನಿಯರಿಂಗ್, ಈಗ ಜೆ ಎಸ್ ಎಸ್ ಯೂನಿವರ್ಸಿಟಿ ಅಂತ ಆಗಿದೆ. ಅಲ್ಲಿ ಒಂದು ಲಕ್ಷಕ್ಕಿಂತ ಮೇಲೆ ಬಂದರೂ ಸೀಟ್ ಸಿಗೋದು ಅಂದ್ರೆ ಸ್ವಲ್ಪ ಕಷ್ಟನೇ. ಬಟ್ ಒಂದು ಲಕ್ಷಕ್ಕಿಂತ ಮೇಲೆ ಬಂದರೂ ನನಗೆ ಈ college, I am very particular, ನಾನು ಯಾವುದೇ ಬ್ರಾಂಚ್ ಓದ್ಕೊಂಡು ನನ್ನ ಸ್ಕಿಲ್ಸಿಂದ ನಾನು ಏನು ಬೇಕಾದರೂ ಆಗ್ತೀನಿ, ಯಾವ ಇಂಜಿನಿಯರ್ ಬೇಕಾದರೂ ಆಗ್ತೀನಿ ಅಂತ ಏನಾದರೂ ಇದ್ದರೆ, ಪಾಲಿಮರ್ ಟೆಕ್ನಾಲಜಿಗೆ ಒಂದು ಲಕ್ಷ ಹದಿನೇಳು ಸಾವಿರದ ನಾನ್ನೂರ ಅರವತ್ನಾಲ್ಕು ಬಂದಿರೋರಿಗೆ ಲಾಸ್ಟ್ ಸೀಟ್ ಅಲಾಟ್ ಆಗಿತ್ತು ಸೆಕೆಂಡ್ ರೌಂಡಲ್ಲಿ. ಮೈಸೂರು ಜೆ ಸಿನೇ ಬೇಕು, ಬಟ್ ನನ್ನ ರ್ಯಾಂಕು ಏನೋ because of something I have got the rank which is above one lakh ಅಂತ ಏನಾದರೂ ಇದ್ರೆ, ಪಾಲಿಮರ್ ಟೆಕ್ನಾಲಜಿಲಿ ಒಂದು ಲಕ್ಷ ಹದಿನೇಳು ಸಾವಿರದ ನಾನ್ನೂರ ಅರವತ್ನಾಲ್ಕು ಬಂದಿದ್ರು, ಸೆಕೆಂಡ್ ರೌಂಡ್ ಸಿಕ್ಕಿತ್ತು. ಸೊ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಖಂಡಿತ ಇನ್ನೊಂದಷ್ಟು ಕಟ್ ಆಫ್ ಡ್ರಾಪ್ ಆಗುತ್ತೆ. ಬೆಂಗಳೂರಿನ ಕೆ ಆರ್ ಸರ್ಕಲ್ ಅಲ್ಲಿ government S K S J T ಅಂತಿದೆ, ಯು ವಿ ಸಿ ಎದುರುಗಡೆ. It's a government college. So ಇಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಒಂದು ಲಕ್ಷ ಹದಿಮೂರು ಸಾವಿರ ಬಂದಿರೋರ್ಗೂ ಸಿಕ್ಕಿತ್ತು. ಸಿಲ್ಕ್ ಟೆಕ್ನಾಲಜಿ ಒಂದು ಲಕ್ಷ ನಲವತ್ತೊಂಬತ್ತು ಸಾವಿರ ಬಂದಿರೋ ಸಿಕ್ಕಿದೆ. ಟೆಕ್ಸ್ಟೈಲ್ಸು ಒಂದು ಲಕ್ಷ ಎಂಬತ್ತಾರು ಸಾವಿರ ಬಂದಿರೋರು ಸಿಕ್ಕಿದೆ. ಗವರ್ನಮೆಂಟ್ ಕಾಲೇಜು, ಹಾಗಾಗಿ ಇಲ್ಲಿ ಫೀಸು ಸ್ವಲ್ಪ ರಿಲೇಟಿವ್ಲಿ ಕಡಿಮೆ ಇರುತ್ತೆ. ಅಡಿಷನಲ್ ಫೀಸು ಒಂದಷ್ಟು ಕಡಿಮೆ ಇರುತ್ತೆ. ಫೈನು ಅದು ಇದು ಅಂತ ಏನೂ ಇರೋದಿಲ್ಲ. ಹಾಗಾಗಿ ಏನಾದರೂ ನಿಮಗೆ ಫೈನಾನ್ಷಿಯಲ್ ಬರ್ಡನ್ ಇದ್ದರೆ, ಸೊ ನಾನು ಗವರ್ಮೆಂಟ್ ಕಾಲೇಜ್ಗೆ ಹೋಗಬೇಕು, ಬೆಂಗಳೂರಲ್ಲೇ ಹೋಗಬೇಕು, ಹಾರ್ಟ್ ಆಫ್ the ಸಿಟಿಯಲ್ಲೇ ಹೋಗಬೇಕು, ಬಟ್ ರ್ಯಾಂಕು ಒಂದು ಲಕ್ಷ, ಒಂದೂವರೆ ಲಕ್ಷ, ಒಂದು ಮುಕ್ಕಾಲು ಲಕ್ಷ ಬಂದಿದೆ, I am not particular about branch but I am particular about college ಅಂತ ಏನಾದರೂ ಇದ್ರೆ, government S K S J T suits you. ನಿಮ್ಮ ಕ್ರೈಟೀರಿಯಾ, ನಿಮ್ಮ ಕಂಡೀಷನ್ಸು ನೋಡಿಕೊಂಡು ಕಾಲೇಜು ಬ್ರಾಂಚು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಲ್ಲಿ ಇ ಜೀರೋ ಜೀರೋ ಫೋರ್, ಇದು ಏಡೆಡ್ ಕೋರ್ಸಸ್. ಸಿವಿಲ್ ಇಂಜಿನಿಯರಿಂಗ್ ಒಂದು ಲಕ್ಷ ದಾಟಿದ್ರು ಸೀಟ್ ಸಿಕ್ಕಿದೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಒಂದು ಲಕ್ಷ ದಾಟಿದ್ರು ಸೀಟ್ ಸಿಕ್ಕಿದೆ doctor B R Ambedkar medical engineering ಕಾಲೇಜಲ್ಲಿ. ಈ ಎರಡು ಕೋರ್ಸಸ್ಗೆ ಇದು ಏಡೆಡ್ ಕೋರ್ಸಸ್ ಆಗಿರೋದ್ರಿಂದ ಫೀಸು ಸಹ ಕಡಿಮೆ ಇರುತ್ತೆ.
ಕುಮಾರಸ್ವಾಮಿ ಲೇಔಟಲ್ಲಿರೋ ದಯಾನಂದ ಸಾಗರ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಲ್ಲಿ ಸಿವಿಲ್ ಇಂಜಿನಿಯರಿಂಗು ತೊಂಬತ್ತೇಳು ಸಾವಿರದ ಐನೂರ ಮೂವತ್ತ್ಮೂರು. ಯಾಕೆ ನಾನು ಇದನ್ನು ಕನ್ಸಿಡರ್ ಮಾಡ್ಕೊಂಡಿದ್ದೀನಿ ಈವನ್ ಎಬೋವ್ ಒನ್ ಲ್ಯಾಕ್ ಅಂತಿದ್ರು ಅಂದರೆ almost very close to one lakh. B I ಟಿಯಲ್ಲಿ civil ಒಂದು ಲಕ್ಷ ಒಂಬತ್ತು ಸಾವಿರದ ನಾನ್ನೂರ ನಾಲ್ಕು ಬಂದಿರೋರ್ಗೂ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿತ್ತು. S J C I T ಚಿಕ್ಕಬಳ್ಳಾಪುರಲ್ಲಿ mechanical ಒಂದು ಲಕ್ಷ ಮೂವತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತ ಎರಡು ಬಂದಿರೋರು ಸಿಕ್ಕಿದೆ. ತುಮಕೂರಿನ ಶ್ರೀ ಸಿದ್ಧಾರ್ಥ ಎಲೆಕ್ಟ್ರಾನಿಕ್ಸ್ ಅಂಡ್ ಟೆಲಿಕಮ್ಯುನಿಕೇಶನ್, ಈ electronics and telecommunication is almost same as electronics and communication engineering. ಮೊದಲು ಟಿ ಸಿ ಅಂತಿದ್ರು, ಬರೀ ಟೆಲಿಕಾಮ್ ಅಂತ ಹೇಳ್ತಿದ್ರು. ಬಟ್ ಹೊರಗಡೆ ಹೈಯರ್ ಸ್ಟಡೀಸ್ಗೆ ಹೋದಾಗ ಪ್ರಾಬ್ಲಮ್ ಆಗುತ್ತೆ ಅಂತ ವಿ ಟಿ ಇಂದ ಈಗ ಎಲೆಕ್ಟ್ರಾನಿಕ್ಸ್ ಅಂಡ್ ಟೆಲಿಕಮ್ಯುನಿಕೇಶನ್ ಇಂಜಿನಿಯರಿಂಗ್ ಮಾಡಿದ್ದಾರೆ. ಇಲ್ಲಿ ಒಂದು ಲಕ್ಷ ದಾಟಿರೋರ್ಗೂ ಸಹ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿದೆ. ಮಂಡ್ಯದಲ್ಲಿರೋ aided college P S engineering ಕಾಲೇಜಲ್ಲಿ ಮೆಕ್ಯಾನಿಕಲ್ ಒಂದು ಲಕ್ಷ ನಲವತ್ತೊಂದು ಸಾವಿರ ಬಂದಿರೋರ್ಗೂ ಸಿಕ್ಕಿದೆ. ಮಲ್ನಾಡ್ ಕಾಲೇಜ್ ಆಫ್ ಇಂಜಿನಿಯರಿಂಗ್, ಇದು ಏಡೆಡ್ ಕೋರ್ಸು, ಸಿವಿಲ್ ಇಂಜಿನಿಯರಿಂಗ್ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರಕ್ಕೆ ಸಿಕ್ಕಿದೆ. ಅನ್ಏಡೆಡ್ ಕೋರ್ಸು ಸಿವಿಲ್ ಇಂಜಿನಿಯರಿಂಗ್ ಒಂದು ಲಕ್ಷ ಎಂಬತ್ತೇಳು ಸಾವಿರ ಬಂದಿರೋರು ಸಿಕ್ಕಿದೆ ಹಾಸನಲ್ಲಿ. ಏನ್ ಸರ್ ನೀವು ಬರೀ ಸಿವಿಲ್ಲು ಮೆಕ್ಯಾನಿಕಲ್ ಹೇಳ್ತಾ ಇದ್ದೀರಾ, ನನಗೆ ಕಂಪ್ಯೂಟರ್ ಸೈನ್ಸ್ ಬೇಕಾಗಿತ್ತು, ನನ್ನ ರ್ಯಾಂಕ್ ಒಂದು ಲಕ್ಷ ದಾಟಿದೆ ಅಂದ್ರೆ ಅದಕ್ಕೂ ಒಂದು ಕಾಲೇಜ್ ಇರುತ್ತೆ, ಕೆ ವಿ ಜಿ ಸುಳ್ಯ. ಇಲ್ಲಿ ಕಂಪ್ಯೂಟರ್ ಸೈನ್ಸು ಒಂದು ಲಕ್ಷ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬಂದಿರೋರಿಗೆ ಸೆಕೆಂಡ್ ರೌಂಡಲ್ಲಿ ಸಿಕ್ಕಿತ್ತು. ಖಂಡಿತ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಡ್ರಾಪ್ ಇನ್ನೊಂದಷ್ಟು ಡ್ರಾಪ್ ಆಗೇ ಆಗುತ್ತೆ. ಸೊ ಕೆ ವಿ ಜಿ ಸುಳ್ಯ ಆಯಿತು. ಇಲ್ಲ ಸರ್ ನನಗೆ ಕಾಲೇಜ್ ಅಷ್ಟೊಂದು ಇಷ್ಟ ಆಗಲ್ಲ, ನನಗೆ ಕೆ ವಿ ಜಿ ಬೇಡ, ನನಗೆ ಎನ್ ಐ ಎಲ್ ನಾನು ಯಾವುದಾದ್ರೂ ಕೋರ್ಸ್ ಮಾಡಬೇಕು ಅಂದ್ರೆ ನೀವು ಒಂದು ಲಕ್ಷ ದಾಟಿದ್ರೆ ಸಿವಿಲ್ ಇಂಜಿನಿಯರಿಂಗ್ ಕೋರ್ಸ್ ಮಾಡಬಹುದು. ಇಲ್ಲ ಸರ್ ನನಗೆ ಇನ್ನೂ ತುಂಬಾ ಇಷ್ಟ J S S Science and Technology University, formerly it was called as S J C, college code E zero fifty seven, ಒಂದೂವರೆ ಲಕ್ಷ ದಾಟ್ಬಿಟ್ಟಿದೆ ನಂದು, ಬಟ್ ನಾನು ಜೆ ಸಿ ಅಲ್ಲೇ S J C J S S ಅಲ್ಲೇ ನಾನು ಇಂಜಿನಿಯರಿಂಗ್ ಮಾಡಬೇಕು ಅಂತ ಏನಾದರೂ ಆಸೆ ಇದ್ದರೆ construction technology management course code C E T ಅನ್ನೋ ಕೋರ್ಸು ಸೆಕೆಂಡ್ ರೌಂಡಲ್ಲಿ ಲಾಸ್ಟ್ ಪರ್ಸನ್ಗೆ ಸೀಟ್ ಸಿಕ್ಕಿರೋದು ಒಂದು ಲಕ್ಷ ಐವತ್ತು ಸಾವಿರ ಬಂದಿರೋರಿಗೆ. ದಾವಣಗೆರೆಯಲ್ಲಿ ಇರೋ ಯು ಬಿ ಡಿ ಟಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಒಂದು ಲಕ್ಷ ಹದಿನಾಲ್ಕು ಸಾವಿರ ಬಂದಿರೋರು ಸಿಕ್ಕಿದೆ. ದಾವಣಗೆರೆಯಲ್ಲಿ ಬಿ ಐ ಟಿ ಬಾಪೂಜಿಯಲ್ಲಿ ಕೆಮಿಕಲ್ ಇಂಜಿನಿಯರಿಂಗ್ ಒಂದು ಲಕ್ಷ ಹದಿನಾ ಹನ್ನೊಂದು ಸಾವಿರ ಬಂದಿರೋರು ಸಿಕ್ಕಿದೆ. ಚಿಕ್ಕಮಗಳೂರಲ್ಲಿರೋ ಆದಿಚುಂಚನಗಿರಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿ ಎಲೆಕ್ಟ್ರಿಕಲ್ ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಬಂದಿರೋರು ಸಿಕ್ಕಿದ್ರೆ, ರೋಬೋಟಿಕ್ಸ್ ಅಂಡ್ ಎ ಐ ಒಂದು ಲಕ್ಷ ದಾಟಿದ್ರು ಸೀಟ್ ಸಿಕ್ಕಿದೆ. ಮತ್ತೆ university B D T U B D T ಮತ್ತೆ ಬಂತು ನೋಡಿ, ಇಲ್ಲೊಂದಿತ್ತು ಇಲ್ಲೊಂದಿದೆ. ಅಂದರೆ ಇದು aided sixty one sixty six unaided courses. Electronics and instrumentation engineering, ಮೊದಲು ಬರೀ ಇನ್ಸ್ಟ್ರುಮೆಂಟೇಷನ್ ಟೆಕ್ನಾಲಜಿ ಅಂತಿದ್ವಿ, I T branch ಅಂತಿದ್ವಿ. ಸೊ ಹೈಯರ್ ಸ್ಟಡೀಸ್ ಹೋದಾಗ ಒನ್ಸ್ ಅಗೇನ್ ಪ್ರಾಬ್ಲಮ್ ಆಗ್ತಿತ್ತು, ಹಾಗಾಗಿ ವಿ ಟಿ ಅವರು ಎಲೆಕ್ಟ್ರಾನಿಕ್ಸ್ ಅಂಡ್ ಇನ್ಸ್ಟ್ರುಮೆಂಟೇಷನ್ ಇಂಜಿನಿಯರಿಂಗ್ ಅಂತ ಮಾಡಿದ್ದಾರೆ. ಕರ್ನಾಟಕದ ಫೇಮಸ್ ಕ್ರಿಕೆಟರ್ ಜಾವಗಲ್ ಶ್ರೀನಾಥ್ ಸಹ ಇನ್ಸ್ಟ್ರುಮೆಂಟೇಷನ್ ಟೆಕ್ನಾಲಜಿ ಮಾಡಿದ್ದು. ಇಲ್ಲಿ ಯು ಬಿ ಡಿ ಟಿಯಲ್ಲಿ ಒಂದು ಲಕ್ಷ ಮೂವತ್ತ್ಮೂರು ಸಾವಿರದ ಇನ್ನೂರ ಅರವತ್ತೆರಡು ಬಂದಿರೋರಿಗೆ ಇನ್ಸ್ಟ್ರುಮೆಂಟೇಷನ್ ಸಿಕ್ಕಿದ್ರೆ, ರೋಬೋಟಿಕ್ಸ್ ಅಂಡ್ ಎ ಒಂದು ಲಕ್ಷ ಹತ್ತು ಸಾವಿರ ಬಂದಿರೋರಿಗೆ ಸಿಕ್ಕಿತ್ತು ಯು ಬಿ ಡಿ ಟಿಯಲ್ಲಿ. ಮೈಸೂರಿನ ವಿದ್ಯಾ ವಿಕಾಸಲ್ಲಿ ಎಲೆಕ್ಟ್ರಿಕಲ್ ಒಂದು ಲಕ್ಷ ದಾಟಿರೋರ್ಗೂ ಸಿಕ್ಕಿದೆ. ಆಕ್ಸ್ಫರ್ಡ್, ಬೆಂಗಳೂರಲ್ಲಿ ಆಕ್ಸ್ಫರ್ಡ್ ಇದೆ, ಮೆಕ್ಯಾಟ್ರಾನಿಕ್ಸ್ ಒಂದು ಲಕ್ಷ ಐವತ್ತೊಂಬತ್ತು ಸಾವಿರದ ಐನೂರು ಬಂದಿರೋರ್ಗೂ ಸಿಕ್ಕಿದೆ. ಮೆಕ್ಯಾಟ್ರಾನಿಕ್ಸ್ ಅಲ್ಲಿ ಎಲೆಕ್ಟ್ರಾನಿಕ್ಸ್ ಓದ್ತೀರಾ, ಮೆಕ್ಯಾನಿಕಲ್ ಓದ್ತೀರಾ, ಯಾವುದೂ ಫುಲ್ ಓದೋದಿಲ್ಲ. ಶ್ರೀ ಸಾಯಿರಾಮ್ ಆನೇಕಲ್ ಹತ್ರ ಇದೆ ಸಾಯಿರಾಮ್.
ಇಲ್ಲಿ ಎಲೆಕ್ಟ್ರಾನಿಕ್ಸೇ ಒಂದು ಲಕ್ಷ ದಾಟಿದೆ ಸಿಕ್ಕಿದೆ. ಕಂಪ್ಯೂಟರ್ ಸೈನ್ಸ್ ನೋಡಿದ್ವಿ, ಬೇರೆ ಬೇರೆ ಕೆಮಿಕಲ್ ನೋಡಿದ್ವಿ, ಮೆಕ್ಯಾನಿಕಲ್ ಸಿವಿಲ್ ಎಲ್ಲ ನೋಡಿದ್ವಿ, ಎಲೆಕ್ಟ್ರಾನಿಕ್ಸ್ ನೋಡಿರ್ಲಿಲ್ಲ. ಇಲ್ಲಿ ಆನೇಕಲ್ಲಲ್ಲಿರೋ ಶ್ರೀ ಸಾಯಿರಾಮಲ್ಲಿ ಒಂದು ಲಕ್ಷ ನಾಲ್ಕು ಸಾವಿರ ಬಂದಿರೋರ್ಗೂ ಎಲೆಕ್ಟ್ರಾನಿಕ್ಸ್ ಸಿಕ್ಕಿತ್ತು. I am talking about general merit category. ಬೇರೆ ಕ್ಯಾಟಗರಿ ಇರೋರ್ಗಾದ್ರೆ ಇದಕ್ಕಿಂತ ಬೇರೆ ಕಡಿಮೆ ರ್ಯಾಂಕ್ ಬಂದರೂ ಸಿಕ್ಕಿರುತ್ತೆ. ಸರಿ ಸರ್, ಎಲೆಕ್ಟ್ರಾನಿಕ್ಸ್ ಬೇಡ, ನನಗೆ I T related ಬ್ರಾಂಚೇ ಬೇಕು, allied branches of C S ಆದರೂ ಓಕೆ ಅಂದರೆ course code I C, that is nothing but computer science, bracket ಅಲ್ಲಿ I O T, cyber security ಏನೇನೋ ಇರುತ್ತೆ. ಒಂದು ಲಕ್ಷದ ಎರಡು ಸಾವಿರದ ಐನೂರ ಎಂಬತ್ತೆಂಟು ಬಂದಿರೋರ್ಗೂ ಸಿಕ್ಕಿದೆ ಶ್ರೀ ಸಾಯಿರಾಮಲ್ಲಿ. ಬೆಂಗಳೂರಲ್ಲಿ ಕುಂಬಳಗೋಡು, ಕುಂಬಳಗೋಡು ಹತ್ರ ವಿವೇಕಾನಂದ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತಿದೆ, college code E zero eighty seven. ಇಲ್ಲಿ electronics one one lakh six thousand two nought eight ಸಿಕ್ಕಿದೆ. ನೆಕ್ಸ್ಟು ಕನಕಪುರ ರೋಡಲ್ಲಿ ರಘುವನಹಳ್ಳಿಯಲ್ಲಿ ಕೆ ಎಸ್ ಐ ಟಿ ಅಂತಿದೆ, ಕಮ್ಮವಾರಿ ಸಂಘ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ. ಸರ್ ಬರೀ ಒಂದು ಲಕ್ಷದ ಬಗ್ಗೆ ಮಾತಾಡ್ತಾ ಇದ್ರಿ, ನನ್ನ ರ್ಯಾಂಕ್ ಎರಡು ಲಕ್ಷ ದಾಟಿದೆ, ನನಗೆ ಯಾವುದಾದ್ರೂ ಕಾಲೇಜ್ ಹೇಳಿ ಅಂದರೆ ಬೆಂಗಳೂರಲ್ಲಿ ನಿಮಗೂ ಒಂದು ಕಾಲೇಜ್ ಇದೆ, K S I T branch mechanical, rank ಎರಡು ಲಕ್ಷ ಮೂವತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತೇಳು ಬಂದಿರೋರಿಗೆ ಸೆಕೆಂಡ್ ರೌಂಡಲ್ಲೇ ಸಿಕ್ಕಿರ್ಬೇಕಾದ್ರೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಖಂಡಿತ ಇನ್ನೂ ಡ್ರಾಪ್ ಆಗುತ್ತೆ. ನೆಕ್ಸ್ಟ್ ಬೆಂಗಳೂರು ಬಿಟ್ಟು ಗುಬ್ಬಿ ಹೋಗೋಣ. ಸಿ ಐ ಟಿ ಗುಬ್ಬಿ, ಇಲ್ಲಿ ಟ್ರಿಪಲ್ ಇ ಒಂದು ಲಕ್ಷ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೈದು ಬಂದಿರೋರು ಸಿಕ್ಕಿದೆ. Kumbalagodu Don Bosco triple E ಒಂದು ಲಕ್ಷ ದಾಟಿರೋರು ಸಿಕ್ಕಿದೆ. ಗ್ಲೋಬಲ್ ಮೆಕ್ಯಾನಿಕಲ್ ಒಂದು ಲಕ್ಷ ನಲವತ್ತೊಂಬತ್ತು ಸಾವಿರ ಬಂದಿರೋ ಸಿಕ್ಕಿದೆ. One of the top ten colleges Nitte ಮೀನಾಕ್ಷಿಯಲ್ಲಿ civil ಒಂದು ಲಕ್ಷ ಹದಿನೇಳು ಸಾವಿರ ಬಂದಿರೋ ಸಿಕ್ಕಿದೆ. East West college code E one nought six triple E ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಐನೂರ ಅರವತ್ತೆಂಟು ಬಂದಿರೋ ಸಿಕ್ಕಿದೆ. ಸಿಟಿ ಲಿಮಿಟ್ಸ್ ಅಲ್ಲಿರೋ ಸಿಟಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇನ್ಫಾರ್ಮೇಷನ್ ಸೈನ್ಸ್ ಅಂಡ್ ಇಂಜಿನಿಯರಿಂಗ್ ಒಂದು ಲಕ್ಷ ಹತ್ತು ಸಾವಿರ ಬಂದಿರೋ ಸಿಕ್ಕಿದೆ. First time information science and engineering consider ಮಾಡ್ತಾ ಇದ್ದೀನಿ, ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಒಂದಷ್ಟು ಬರುತ್ತೆ. ಎಲೆಕ್ಟ್ರಾನಿಕ್ಸು ಸಿಟಿ ಇಂಜಿನಿಯರಿಂಗ್ ಅಲ್ಲಿ ಒಂದು ಲಕ್ಷ ದಾಟಿರೋ ಸಿಕ್ಕಿದೆ. ಶ್ರೀಕೃಷ್ಣ ಎಸ್ ಕೆ I T ಅಂತಾರೆ, ಎಲೆಕ್ಟ್ರಾನಿಕ್ಸ್ ಒಂದು ಲಕ್ಷ ಏಳು ಸಾವಿರ ಬಂದಿರೋ ಸಿಕ್ಕಿದೆ. ಸಂಭ್ರಮಲ್ಲಿ ಎಲೆಕ್ಟ್ರಾನಿಕ್ಸ್ ಒಂದು ಲಕ್ಷ ಹದಿನಾರು ಸಾವಿರ ಬಂದಿರೋ ಸಿಕ್ಕಿದೆ. G M I T Davanagere triple E ಒಂದು ಲಕ್ಷ ನಾಲ್ಕು ಸಾವಿರ ಬಂದಿರೋ ಸಿಕ್ಕಿದೆ. ಕೆಂಗೇರಿ ಹತ್ರ ಇರೋ ಎಸ್ ಜೆ ಬಿ ಟಿಲಿ ಮೆಕ್ಯಾನಿಕಲ್ ಒಂದು ಲಕ್ಷ ಮೂವತ್ತೆರಡು ಸಾವಿರ ಬಂದಿರೋ ಸಿಕ್ಕಿದೆ. ದೊಡ್ಡಬಳ್ಳಾಪುರದಲ್ಲಿ ಹೋಗೋದಾದ್ರೆ ಕೋರ್ಸ್ ಕೋಡು ಸಿ ವೈ ಇ ಅಂದ್ರೆ computer science with cyber security ಒಂದು ಲಕ್ಷ ಇಪ್ಪತ್ಮೂರು ಸಾವಿರ ಬಂದಿರೋರ್ಗೂ ಸಿಕ್ಕಿದೆ. D S computer science with data science ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಬಂದಿರೋ ಸಿಕ್ಕಿದೆ. ಇದೇ ಆರ್ ಎಲ್ ಜಾಲಪ್ಪದಲ್ಲಿ ಎಲೆಕ್ಟ್ರಾನಿಕ್ಸ್ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಬಂದಿರೋರ್ಗೂ ಸಿಕ್ಕಿದೆ. ಸೊ ನಿಮ್ಮ ರ್ಯಾಂಕ್ ನೋಡಿಕೊಂಡು ಕಾಲೇಜ್ ನೋಡಿಕೊಂಡು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಅಲ್ಲಿ ಆಪ್ಷನ್ ಎಂಟ್ರಿ ಮಾಡಿ. ಆರ್ ಆರ್ ನಗರಲ್ಲಿ ನಮ್ಮ ಮನೆ ಸರ್ ರಾಜರಾಜೇಶ್ವರಿಯಲ್ಲಿ ನನಗೆ ಆರ್ ಎನ್ ಎಸ್ ಅಲ್ಲಿ ಸೀಟ್ ಬೇಕು ಅಂದ್ರೆ ಒಂದು ಲಕ್ಷ ದಾಟಿದ್ರೆ ನಿಮ್ದು ಸಿವಿಲ್ ಅಲ್ಲಿ ಒಂದು ಲಕ್ಷ ಮೂವತ್ತಾರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಬಂದಿರೋರಿಗೆ ಸಿವಿಲ್ ಸಿಕ್ಕಿದೆ. ಇಲ್ಲ ಸರ್ ಒಂದು ಲಕ್ಷ ದಾಟಿದೆ ನನಗೆ ಕಂಪ್ಯೂಟರ್ ಸೈನ್ಸೇ ಬೇಕು, ಯಾವ ಕಾಲೇಜ್ ಆದರೂ ಸರಿ ಅಂದ್ರೆ ಜ್ಞಾನ ವಿಕಾಸಲ್ಲಿ ಕಂಪ್ಯೂಟರ್ ಸೈನ್ಸು ಒಂದು ಲಕ್ಷದ ಏಳು ಸಾವಿರದ ಐನೂರ ಹತ್ತಕ್ಕೆ ಸಿಕ್ಕಿತ್ತು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಅಲ್ಲಿ. ಇನ್ನೂ ಒಂದಷ್ಟು ಡ್ರಾಪ್ ಆಗುತ್ತೆ ಅಲ್ಲಿ.
ಹೆಬ್ಬಾಳ ಹತ್ರ ಇರೋ ರಾಜೀವ್ ಗಾಂಧಿಯಲ್ಲಿ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ ಒಂದು ಲಕ್ಷ ನಾಲ್ಕು ಸಾವಿರ ದಾಟಿದ್ರು ಸಿಕ್ಕಿದೆ. ಏರ್ಪೋರ್ಟ್ ರೋಡಲ್ಲಿ M S engineering college computer ಸೈನ್ಸೇ ಒಂದು ಲಕ್ಷ ದಾಟಿರೋರು ಸಿಕ್ಕಿದೆ. ಹೆಬ್ಬಾಳಕ್ಕೆ ತುಂಬಾ ಹತ್ರ ಇರೋ ಕೊಡಿಗೆಹಳ್ಳಿ ಗೇಟ್ ಹತ್ರ ಇಂಪ್ಯಾಕ್ಟ್ ಅಂತಿದೆ, ಇಲ್ಲಿ ಕಂಪ್ಯೂಟರ್ ಸೈನ್ಸೇ ಒಂದು ಲಕ್ಷ ದಾಟಿದ್ರು ಸಿಕ್ಕಿದೆ. ನನಗೆ ಕಂಪ್ಯೂಟರ್ ಸೈನ್ಸೇ ಬೇಕು, ಒಂದು ಲಕ್ಷ ರ್ಯಾಂಕ್ ದಾಟಿದೆ ಅಂದ್ರೆ ಈ ತರ ಕಾಲೇಜಸ್ ನೋಡ್ಬೇಕಾಗುತ್ತೆ, ಜ್ಞಾನ ವಿಕಾಸು, ಇಂಪ್ಯಾಕ್ಟು, ಎಂ ಎಸ್. ಇಲ್ಲ ನನಗೆ ಒಂದು ಲಕ್ಷ ರ್ಯಾಂಕ್ ಬಂದಿದ್ರು ನಾನು ಕಾಂಪ್ರಮೈಸ್ ಮಾಡ್ಕೋತೀನಿ ಬ್ರಾಂಚು, ಒಳ್ಳೆ ಕಾಲೇಜ್ಗೆ ಹೋಗ್ಬೇಕು ಅಂದ್ರೆ ಅಲ್ಲಿ ಬೇರೆ ಬ್ರಾಂಚಸ್ ಸಿಗುತ್ತೆ, ಅದನ್ನು ಚೆಕ್ ಮಾಡಿ. ರಾಜರಾಜೇಶ್ವರಿಯಲ್ಲಿ ಟ್ರಿಪಲ್ ಇ ಒಂದು ಲಕ್ಷ ದಾಟಿದ್ರವರೆಗೂ ಸಿಕ್ಕಿದೆ. T John C S with I O T cyber security ಒಂದು ಲಕ್ಷ ಹನ್ನೆರಡು ಸಾವಿರ ಬಂದಿದ್ರು ಸಿಕ್ಕಿದೆ. ಕೆ ಆರ್ ಪುರಮಲ್ಲಿರೋ ಸಿ ಇಂಜಿನಿಯರಿಂಗ್ ಕಾಲೇಜಲ್ಲಿ same computer science with I O T and cyber security ಒಂದು ಲಕ್ಷ ಹದಿಮೂರು ಸಾವಿರ ದಾಟಿರೋರ್ಗೂ ಸಿಕ್ಕಿದೆ. ಇಷ್ಟೊತ್ತು ಪ್ರೈವೇಟ್ ಕಾಲೇಜಸ್ ನೋಡಿದ್ವಿ other than government S K S J T. ಈಗ ಡೈರೆಕ್ಟ್ ಆಗಿ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಚಾಮರಾಜನಗರಕ್ಕೆ ಹೋಗೋಣ. ಒಂದು ಲಕ್ಷ ದಾಟಿದ್ರು ಇ ಸಿ ಸಿಕ್ಕಿದೆ. ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಕುಶಾಲ್ ನಗರದಲ್ಲಿ ಎಲೆಕ್ಟ್ರಾನಿಕ್ಸ್ ಒಂದು ಲಕ್ಷ ದಾಟಿದ್ರು ಸಿಕ್ಕಿದೆ. ಬಿಡದಿ ಹತ್ರ ಇರೋ ಅಮೃತ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇ ಸಿ ಇ ಒಂದು ಲಕ್ಷ ದಾಟಿದ್ರು ಸಿಕ್ಕಿದೆ. ಇನ್ಫಾರ್ಮೇಶನ್ ಸೈನ್ಸ್ ನೋಡಿ ಒಂದು ಲಕ್ಷ ಹದಿನಾರು ಸಾವಿರ ಬಂದಿರೋರ್ಗೂ ಸಿಕ್ಕಿದೆ. ಮೂಡ್ಬಿದ್ರಲ್ಲಿರೋ ಆಳ್ವಾಸ್ ಇಂಜಿನಿಯರಿಂಗ್ ಕಾಲೇಜಲ್ಲಿ C D course code computer science and design ಒಂದು ಲಕ್ಷ ದಾಟಿರೋರ್ಗೂ ಸಿಕ್ಕಿದೆ. ಬೃಂದಾವನ್ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ ಒಂದು ಲಕ್ಷ ಹದಿನೈದು ಸಾವಿರ ಬಂದಿದ್ರು ಸಿಕ್ಕಿದೆ. ಆರ್ ಆರ್ ಐ ಟಿ ಈ ವರ್ಷದಿಂದ ಅಟಾನಮಸ್ ಆಗಿದೆ. ಕೋರ್ಸ್ ಕೋಡ್ I C ಅಂದ್ರೆ C S with I O T and cyber security ಒಂದು ಲಕ್ಷ ಹದಿನೇಳು ಸಾವಿರ ದಾಟಿರೋರ್ಗೂ ಸಿಕ್ಕಿದೆ. ನೆಲಮಂಗಲ ಹತ್ರ doctor Shri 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 Shivakumar Mahaswamiji college of engineering ಅಂತಿದೆ, ಇಲ್ಲಿ ಕಂಪ್ಯೂಟರ್ ಸೈನ್ಸು ಒಂದು ಲಕ್ಷ ಇಪ್ಪತ್ತು ಸಾವಿರ ದಾಟಿದ್ರು ಸಿಕ್ಕಿದೆ. ಹಾಸನಲ್ಲಿರೋ ರಾಜೀವ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಇ ಸಿ ಒಂದು ಲಕ್ಷ ಹದಿನಾರು ಸಾವಿರ ದಾಟಿದ್ರು ಸಿಕ್ಕಿದೆ. ರಾಜರಾಜೇಶ್ವರಿ ಅವರ sister concern A C S biomedical engineering ಒಂದು ಲಕ್ಷ ಹದಿನಾಲ್ಕು ಸಾವಿರ ದಾಟಿರೋ ಸಿಕ್ಕಿದೆ. Computer science with internet of things ಒಂದು ಲಕ್ಷ ದಾಟಿದ್ರು ಸೀಟ್ ಸಿಕ್ಕಿದೆ. ವಿಜಯ ವಿಠಲದಲ್ಲಿ ಕಂಪ್ಯೂಟರ್ ಸೈನ್ಸ್ ಒಂದು ಲಕ್ಷ ಹನ್ನೆರಡು ಸಾವಿರ ದಾಟಿರೋರ್ಗೂ ಸಿಕ್ಕಿದೆ. Government engineering college Karwar electronics and communication cut off one lakh twenty two thousand five twenty eight. White ಫೀಲ್ಡಲ್ಲಿರೋ ಗೋ ಗೋಪಾಲನ್ ಇ ಸಿ ಇ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ. ಸಂಪೂರ್ಣ ಚನ್ನಪಟ್ಟಣ ಹತ್ರ ಕಂಪ್ಯೂಟರ್ ಸೈನ್ಸೇ ಒಂದು ಲಕ್ಷ ನಲವತ್ತೊಂದು ಸಾವಿರ ಬಂದಿದ್ರು ಸಿಕ್ಕಿದೆ. K S S M Kammavari Sangha school of engineering and management ಅಲ್ಲಿ ಎಲೆಕ್ಟ್ರಾನಿಕ್ಸ್ ಒಂದು ಲಕ್ಷ ದಾಟಿದೆ. Bangalore technological institute B T A Sarjapura road E C E ಒಂದು ಲಕ್ಷ ಹನ್ನೆರಡು ಸಾವಿರ. ಮೈಸೂರಿನ ಆಟ್ಮೆ ಟ್ರಿಪಲ್ ಇ ಒಂದು ಲಕ್ಷ ದಾಟಿದ್ರು ಸಿಕ್ಕಿದೆ. D S A T M mechanical ಒಂದು ಲಕ್ಷ ಹದಿನೆಂಟು ಸಾವಿರ. Mysuru royal institute technology Mandya district college code ನೋಡ್ಕೊಳ್ಳಿ E two thirty eight computer science ಒಂದು ಲಕ್ಷ ಒಂದು ಸಾವಿರದ ಐನೂರ ಐನೂರು ಒಂದು ಸಾವಿರದ ಐನೂರ ಐದು ಬಂದಿರೋರು ಸಿಕ್ಕಿದೆ. E two fifty two Mysuru college of engineering and management Mysuru information science ಒಂದು ಲಕ್ಷ ನಾಲ್ಕು ಸಾವಿರದ ನಾನ್ನೂರ ಐವತ್ತೊಂದು ಬಂದಿದ್ರು ಸಿಕ್ಕಿದೆ. ಮಂಗಳೂರಿನ ಎ ಜೆಯಲ್ಲಿ ಎಲೆಕ್ಟ್ರಾನಿಕ್ಸು ಒಂದು ಲಕ್ಷ ಆರು ಸಾವಿರ ದಾಟಿದೆ. Private university right technology university course college code E two fifty six ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಕೋರ್ಸ್ ಕೋಡು ಬಿ ಡಬ್ಲ್ಯೂ ಅಂದರೆ B tech in computer science ಒಂದು ಲಕ್ಷ ಮೂವತ್ತೈದು ಸಾವಿರದ ಐನೂರ ಐವತ್ತು ಬಂದಿದ್ರು ಸಿಕ್ಕಿದೆ.
Visvesvaraya Technological University Muddenahalli E two seventy eight course code B Z ಅಂದರೆ ಬಿ ಟೆಕ್ ಇನ್ ಡಿ ಎಸ್ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಬಂದಿದ್ರು ಸಿಕ್ಕಿದೆ. ಇನ್ನೊಂದು private university Garden City University information science but course code I Z ಅಂತಿರುತ್ತೆ, ಒಂದು ಲಕ್ಷ ಆರು ಸಾವಿರ ಬಂದಿರೋರು ಸಿಕ್ಕಿದೆ. ರಿಲೇಟಿವ್ಲಿ ನ್ಯೂ ಕಾಲೇಜಸ್ ಆದಿತ್ಯ ಆಕಾಶ್, ಆದಿತ್ಯದಲ್ಲಿ ಕಂಪ್ಯೂಟರ್ ಸೈನ್ಸ್ ಒಂದು ಲಕ್ಷ ಐದು ಸಾವಿರ, ಆಕಾಶಲ್ಲಿ ಇನ್ಫಾರ್ಮೇಷನ್ ಸೈನ್ಸ್ ಒಂದು ಲಕ್ಷ ಆರು ಸಾವಿರ, ಜಿ ಎಂ ಯೂನಿವರ್ಸಿಟಿಯಲ್ಲಿ ಎಲ್ ಜಿ ಅಂದರೆ B tech in C S ಒಂದು ಲಕ್ಷ ಐದು ಸಾವಿರ. ಈ ವರ್ಷ ಸ್ಟಾರ್ಟ್ ಆಗಿದೆ, ಜಯನಗರಲ್ಲೇ ಇದೆ Doctor H N National College with college code E three nought five electronics ಒಂದು ಲಕ್ಷ ಮೂವತ್ತೇಳು ಸಾವಿರ ಕಟ್ ಆಫ್ ಇದ್ರೆ ಇನ್ಫಾರ್ಮೇಷನ್ ಸೈನ್ಸು ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರ. ಮೈಸೂರಲ್ಲಿ ಈ ವರ್ಷ ಸ್ಟಾರ್ಟ್ ಆಗಿರೋದು E three nought seven Seshadripuram artificial intelligence and machine learning ಒಂದು ಲಕ್ಷ ಏಳು ಸಾವಿರ ಬಂದಿರೋರ್ಗೂ ಸೀಟ್ ಸಿಕ್ಕಿದೆ. ಸೊ ನಾನಿಲ್ಲಿ ಕನ್ಸಿಡರ್ ಮಾಡಿರೋದು ಜಸ್ಟ್ ಒನ್ ಲ್ಯಾಕ್ ಯಾವ್ಯಾವ್ದು ಕ್ರಾಸ್ ಮಾಡಿದ್ಯೋ ಅಂತ ಬ್ರಾಂಚ್ ಅಂತ ಬ್ರಾಂಚಸ್ಸು. ಅದೇ ಕಾಲೇಜಲ್ಲಿ ಬೇರೆ ಬ್ರಾಂಚಸ್ಸು ನೋಡಿ, ನಿಮ್ಗೆ ಇಷ್ಟ ಇರೋದು ಬ್ರಾಂಚಸ್ಸು ಒಂದು ಅದೂ ಒಂದು ಲಕ್ಷ ದಾಟಿರುವ ಸಾಧ್ಯತೆಗಳಿರುತ್ತೆ. ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಮತ್ತೆ ಇನ್ನೊಂದಷ್ಟು ಕಟ್ ಆಫ್ ಡ್ರಾಪ್ ಆಗುತ್ತೆ. So check your rank, according to the rank you check the college, in that college you check the branches which suits your rank. ಆ ಕಾಲೇಜ್ ಚೆನ್ನಾಗಿದೆಯಾ, ಈ ಕಾಲೇಜ್ ಚೆನ್ನಾಗಿದೆಯಾ, ಈ ಬ್ರಾಂಚ್ ಚೆನ್ನಾಗಿದೆಯಾ, ಆ ಬ್ರಾಂಚ್ ಚೆನ್ನಾಗಿದೆಯಾ ಅಂತಲ್ಲ. Take it as a challenge. ಯಾವ ಕಾಲೇಜು ಯಾವ ಬ್ರಾಂಚ್ ಆಗಲಿ ನಾನು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀನಿ, ಸ್ಕಿಲ್ಸ್ ತಗೋತೀನಿ, ಕೆಲಸ ತಗೋತೀನಿ ಅನ್ನೋ ಕಾನ್ಫಿಡೆನ್ಸ್ ಇಟ್ಕೊಂಡು ಓದಿ. Don't lose hopes. ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ಇಲ್ಲೆಲ್ಲ ಒಂದು ಲಕ್ಷ ದಾಟಿರುವಂಥ ಕಾಲೇಜು ಕೋರ್ಸು ಒಂದಷ್ಟು ಕೊಟ್ಟಿದ್ದೀನಿ, ಇನ್ನೂ ಒಂದಷ್ಟು ತುಂಬ ಇದೆ. ಸೊ ಒಂದಷ್ಟು ಸ್ಯಾಂಪಲ್ ಮಾತ್ರ ನಿಮ್ಮ ಮುಂದೆ ಇಟ್ಟಿದ್ದೀನಿ. Hope this will be helpful for you. Thank you and all the best for second extended round counselling.